ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಏನಾಯಿತು ಅಂತ ಎಷ್ಟೆಲ್ಲ ನನ್ನ ವಿಚಾರಿಸ್ತಾ ಇದ್ದೀರಲ್ವ. ಬನ್ನಿ ಇವತ್ತು ಏನಾಯಿತು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅನ್ನೋದನ್ನ ಹೇಳ್ತೀನಿ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅನ್ಕೋಬೇಕಾ ಅಥವಾ ಗ್ರಹಚಾರನೇ ಸರಿಗಿಲ್ಲ ಅನ್ಕೋಬೇಕಾ, ಒಂದೂ ಗೊತ್ತಿಲ್ಲ. ಹೊಸ ಮನೆ ಇನ್ನೂ ಕೂಡ ಒಂದು ತಿಂಗಳೂ ಆಗಿಲ್ಲ, ಆಗಲೇ ಎಂಥ ಕೆಲಸ ಆಗಿದೆ ನೋಡಿ. 2 ನಿಮಿಷ ಕಾಯುವಂಥ ತಾಳ್ಮೆನೇ ಇಲ್ಲ. ಈ ಡ್ರೈವಿಂಗ್ ಮಾಡೋರು ಏನಂತ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಸಂಕಷ್ಟಹರ ಚತುರ್ಥಿ ಪೂಜಾ ವಿಡಿಯೋ ಶೇರ್ ಮಾಡಬೇಕು ಅಂತ ಹೇಳಿ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋ ನನಗೆ ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ. ಅಷ್ಟರಲ್ಲೇ ಮನೆ ಮುಂದೆ ಎಂಥ ಒಂದು ಘಟನೆ ನಡೀತು ಗೊತ್ತಾ, ತುಂಬಾ ಬೇಜಾರಾಗೋಯ್ತು. ವಿಡಿಯೋ ಮಾಡ್ತಾ ಇದ್ದವಳು ಎಲ್ಲನೂ ಅರ್ಧಕ್ಕೆ ಬಿಟ್ಟು ಹೊರಗಡೆ ಬಂದು ನೋಡಿದ್ರೆ ಒಂದು ಟಿಪ್ಪರ್ ಗಾಡಿ ನಮ್ಮನೆ ಬಾಗಿಲಲ್ಲಿ ಈ ಥರ ಬಿದ್ದಿದೆ. ತುಂಬಾ ಬೇಜಾರಾಯಿತು. ಅವನು ಹಾರನ್ ಹೊಡಿತಾ ಇದ್ದ. ಸರಿ ಕೀ ತಗೊಂಡು ನನ್ನ ಮಗ ನನ್ನ ಹಸ್ಬೆಂಡು ಕೆಳಗಡೆ ಬರೋ ಅಷ್ಟರಲ್ಲಿ ಈ ಥರ ಮಾಡಿದ್ದಾರೆ.
ಯಾವಾಗ ಬಂದಿದ್ದೀನಿ ಟ್ರಿಪ್ಪು? ಇವತ್ತು ಬೆಳಗ್ಗೆ ಬಂದ? ಮೊನ್ನೆ ತಾನೇ ಬಂದೆ ಗಾಡಿ ಇಲ್ಲ.
ಮೊನ್ನೆ ಅದು ನೀವು
ನೀನೆ ತಾನೇ ಬಂದಿರ್ತೀಯ.
ಇಲ್ಲ, ಟೂ ವೀಲರ್ ಭಾಳ.
ಸರಿ ಸರಿ, ಅಲ್ಲಪ್ಪ, ನಮ್ಮ ಮಗ ಹೇಳ್ತಾನೆ, ಇರೋ ಇರೋ ಅಂತ ಹೇಳ್ತಾನೆ, ಗಾಡಿ ಎತ್ಕೊತಾ ಇದ್ದಾನೆ, ಸರಿ, ಇವಾಗ ಏನು ಮಾಡಕ್ಕೆ?
ಗೊತ್ತಾಗ್ಬೇಕಲ್ವಾ? ಎಕ್ಸ್ಪೀರಿಯನ್ಸ್ ಐತೆ, ಗೊತ್ತಾಗ್ಬೇಕು ತಾನೇ.
ನಾವು ಪೈಪ್ ಕೊಟ್ಟಿರ್ತೀವಿ ನೋಡ್ಕೊಳ್ರಿ, ಚೇಂಬರ್ ಇದೆ ಐತೆ ಅಂತ
ಅವ್ನು ಹೋಗಪ್ಪ ಅಂತಾರೆ. ಈಗ ಅವರ ಬಂದು ಮಾಡ್ಕೊಡ್ತಾರೆ ನಿಂಗೆ.
ಜಾಗ ಇದ್ಮೇಲೆ ಬೇಜಾನ್ ಜಾಗ ಜಾಗ
ನಮ್ಮ ಮನೆ ಕಟ್ಟುವಾಗಲೂ ಇಷ್ಟು ದೊಡ್ಡ ಗಾಡಿ ತರ್ತಾನೆ ಇರಲಿಲ್ಲ. ಟ್ರ್ಯಾಕ್ಟರಲ್ಲಿ ಅವರು ಮೆಟೀರಿಯಲ್ ಎಲ್ಲ ತರಿಸ್ಕೊಳ್ಳೋರು. ಇವರು ಚಿಕ್ಕ ಗಾಡಿಗೆ ಎರಡೆರಡು ಸಲ ಬರಬೇಕಾಗತ್ತೆ ಅಂತ ಹೇಳಿ ಒಂದೇ ಸಲ ದೊಡ್ಡ ಗಾಡಿನ ಕರೆಸಿದ್ದಾರೆ. ಇಷ್ಟು ದೊಡ್ಡ ಟಿಪ್ಪರ್ ಗಾಡಿಗಳು ಈ ರೋಡಲ್ಲಿ ಬರೋದಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಹಾರನ್ ಹೊಡೆದಿದ್ದಾರೆ. ಕೀ ತೊಗೊಂಡು ಕೆಳಗಡೆ ಇಳಿಯೋಷ್ಟರಲ್ಲಿ ಸೈಡಿಂದ ಹೋಗೋಣ ಅಂತ ಅಂದ್ಕೊಂಡು ನಮ್ಮನೆ ಹೊರಗಡೆ ಕಲ್ಲು ಹಾಕ್ಸಿರ್ತೀವಲ್ಲ, ಅದ್ರ ಮೇಲೇ ಬಂದ್ಬಿಟ್ಟಿದ್ದಾರೆ. ಮುಂದೆಗಡೆದು ಎರಡು ವೀಲ್ ಪಾಸ್ ಆಗಿದೆ, ಹಿಂದೆಗಡೆದು ವೀಲ್ ಕರೆಕ್ಟಾಗಿ ಪಿಟ್ಟು ಒಳಗಡೆನೆ ಬಿದ್ದುಬಿಟ್ಟಿದೆ. ಪಿಟ್ಟು ಮುಚ್ಚುಳ ಮತ್ತು ಮುಂದೆಗಡೆ ನಾವೇನು ಕಾಂಕ್ರೀಟ್ ಹಾಕ್ಸಿದ್ವಿ ಎಲ್ಲನೂ ಪೀಸ್ ಪೀಸ್ ಆಗೋಯ್ತು. ಆ ಗಾಡೀಲಿದ್ದಿದ್ದು ಮರಳೆಲ್ಲ ಗೇಟ್ ಒಳಗಡೆ ಆ ಮೋರಿಗೆ ಎಲ್ಲನೂ ಕಡೆನೂ ಚೆಲ್ಲೋಯ್ತು. ತುಂಬಾ ಭಯ ಆಯಿತು. ಎಷ್ಟೋ ಸಲ ಮಕ್ಕಳಿಲ್ಲಿ ಸೈಕಲೆಲ್ಲ ಓಡಿಸ್ಕೊಂಡು ಆಟ ಆಡ್ತಾ ಇರ್ತಾರೆ, ದನ ಕರುಗಳೆಲ್ಲ ಓಡಾಡ್ತಾ ಇರುತ್ತೆ, ಕುರಿಗಳೆಲ್ಲ ಮೇಯಿಸ್ತಾ ಇರ್ತಾರೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ ಆಗ್ತಾರೆ? ಎರಡೇ ಎರಡು ನಿಮಿಷ ಕಾಯುವಂಥ ತಾಳ್ಮೆ ಇಲ್ಲವೇ ಇಲ್ಲ. ಹಾರನ್ ಹೊಡೆದಿದ್ದಾರೆ. ಬಂದು ಮನೆಯವರು ಗಾಡಿ ಸೈಡ್ಗೆ ಹಾಕೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಕೂಡ ಇಲ್ಲ. ಎಷ್ಟು ಕೋಪ ಬರುತ್ತೆ ಅಂದರೆ, ಈಗ ನೋಡಿ ಎಷ್ಟು ಖರ್ಚಾಗ್ತಾ ಇದೆ ಅಂತ. JCB ಎಲ್ಲ ಕರೆಸಿ ಆ ಗಾಡೀಲಿರೋ ಮಣ್ಣೆಲ್ಲ ತೆಗೆಸಿ ಆಮೇಲೆ ಆ ಗಾಡಿನ ಮೇಲಕ್ಕೆ ಎತ್ತಿದ್ರು. ಅದಾದ ಮೇಲೂ ಕೂಡ ನಾವು ಏನು ಪಿಟ್ಟು ಹೊಡೆಸಿದ್ವಲ್ಲ ಅದೆಲ್ಲನೂ ಮುಚ್ಚಳ ಎಲ್ಲ ಪೀಸ್ ಪೀಸಾಗಿ ಒಳಗಡೆಗೆ ಬಿದ್ದಿದೆ. ಮತ್ತು ಈ ಗಾಡಿದು ಮರಳೆಲ್ಲನೂ ಒಳಗಡೆಗೆ ಬಿದ್ದಿದೆ.
ಗಾಡೀಲಿರೋ ಈ ಮಣ್ಣೆಲ್ಲ ಸ್ವಲ್ಪ ತೆಗೆದು ಹಾಕಿ ಅದ್ರದ್ದು ವೆಯ್ಟ್ ಕಡಿಮೆ ಆದಮೇಲೆ ಮೊದಲು ಆ ವೀಲ್ನೆಲ್ಲ ವೀಲ್ ಸಮೇತ ಗಾಡಿನ ಮೇಲೆ ಎತ್ತಿದ್ರು. ಈಗ ಈ ಕಡೆ ಸೈಡಿಂದ ಬಂದು ಮತ್ತೆ ಅದನ್ನು ಮುಂದಕ್ಕೆ ತಳ್ಳಬೇಕು. ಎಷ್ಟು ಕೆಲಸ ಹಿಡೀತು ಅಂದರೆ ಬೆಳಗ್ಗೆ ಒಂದು 10 ಗಂಟೆ ಅಷ್ಟರಲ್ಲಿ ಈ ಥರ ಆಗಿದ್ದು, ಸಂಜೆ 5 ಗಂಟೆ ಆದ್ರೂ ಇದು ಕ್ಲಿಯರೇ ಆಗ್ತಾಯಿಲ್ಲ. ಅಷ್ಟೊಂದು ಕೆಲಸ. ಈ JCB ಕೂಡ ಅಷ್ಟೇ, ಮೊದಲು ಈ ಕಡೆಯಿಂದ ಬರುತ್ತೆ, ಆ ಕಡೆಯಿಂದ ಬರುತ್ತೆ, ತುಂಬಾ ಕಷ್ಟ ಆಯಿತು. ಮಾರನೇ ದಿನ ಮಧ್ಯಾಹ್ನ ತನಕನೂ ಇದೆಲ್ಲ ರಿಪೇರಿ ಕೆಲಸನೇ ಆಯಿತು. ಹೀಗಾಗಿ ನನಗೆ ಯಾವುದೇ ವಿಡಿಯೋ ಶೇರ್ ಮಾಡೋಕ್ಕಾಗಲಿಲ್ಲ. ಅದ್ರ ಜೊತೆಗೆ ನಾವು ಊರಿಗೆ ಬೇರೆ ಹೋಗಬೇಕಿತ್ತು. ನಮ್ಮ ಹಳ್ಳೀಲಿ ಒಂದು ಫಂಕ್ಷನ್ ಇತ್ತು, ಅದನ್ನು ಅಟೆಂಡ್ ಮಾಡೋಕ್ಕೆ ಹೋಗಬೇಕು. ಮನೆ ಮುಂದೆ ಈ ರೀತಿ ಎಲ್ಲ ಆಗಿದೆ, ಇದನ್ನೆಲ್ಲ ಬಿಟ್ಟು ಹೋಗೋಕ್ಕೂ ಆಗ್ತಾಯಿಲ್ಲ, ಇರೋಕ್ಕೂ ಆಗ್ತಾಯಿಲ್ಲ. ತುಂಬಾ ಪ್ರಾಬ್ಲಮ್ ಆಯಿತು. ಫೈನಲಿ ಗಾಡಿನ ಮೇಲಕ್ಕೆ ಎತ್ತಿದ್ರು. ಮತ್ತಿಲ್ಲಿ ಮರಳೆಲ್ಲ ಆ ಗುಂಡಿ ಒಳಗಡೆ ಬೀಳಬಾರ್ದು ಅಂತ ಹಿಂದಕ್ಕೆಲ್ಲ ಎಳೀತಾ ಇದ್ದಾರೆ. ಆದರೂ ತುಂಬ ಮರಳೆಲ್ಲ ಒಳಗಡೆ ಬೀಳ್ತು. ಮತ್ತು ನಾವು ಮುಂದೆ ಏನು ಕಾಂಕ್ರೀಟ್ ಹಾಕ್ಸಿದ್ವಿ ಅದೆಲ್ಲ ಮುರಿದು ಒಳಗಡೆ ಬಿದ್ದಿದೆ. ಆ ಪಿಟ್ಟದು ಮುಚ್ಚಳ ಕೂಡ ಎಲ್ಲ ಪೀಸ್ ಪೀಸಾಗಿ ಅದು ಒಳಗಡೆ ಬಿದ್ದಿದೆ. ಅಲ್ಲಿ ವಿಚಾರಿಸಿದ್ರು ಕೂಡ ಇದನ್ನೆಲ್ಲ ಮೇಲೆ ಕೆತ್ತೋದಕ್ಕಾಗಲ್ಲ, ಈಗೇನಿದೆ ಅದನ್ನು ರಿಪೇರಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಈ ರೀತಿ ಪಿಟ್ಟು ಗುಂಡಿನ ಒಡೆಯೋರು ಅಷ್ಟೇ ತುಂಬಾ ಮೋಸ ಮಾಡ್ತಾರೆ. ಅಲ್ಲೇ ಇದ್ದು ಹುಷಾರಾಗಿ ಕೆಲಸ ಮಾಡಿಸ್ಬೇಕು. ಈ ಅಪ್ಪ ಕೂಡ ಅಷ್ಟೇ ಎಷ್ಟು ಮೋಸ ಮಾಡಿದ್ದಾರೆ ಗೊತ್ತಾ? ಆ ಮೇಲ್ಗಡೆ ಮುಚ್ಚಳ ಹಾಕಿ ಕಾಂಕ್ರೀಟ್ ಹಾಕಿ ಅದನ್ನು ಚೆನ್ನಾಗಿ ಕವರ್ ಮಾಡಬೇಕು. ನಾವು ಬರೋ ಅಷ್ಟರಲ್ಲೇ ಅವತ್ತು ಈ ಗುಂಡಿ ಎಲ್ಲ ತೋಡಿ ಒಳಗಡೆ ರಿಂಗ್ ಹಾಕಿ ಮುಚ್ಚಳ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ರು. ಆ ಮುಚ್ಚಳದ ಮೇಲೆ ಸರಿಯಾಗಿ ಕಾಂಕ್ರೀಟ್ ಹಾಕಿಲ್ಲ, ಕಬ್ಬಣ ಹಾಕಿಲ್ಲ, ಅದನ್ನು ನೀಟಾಗಿ ಕವರ್ ಮಾಡೇ ಇಲ್ಲ ಅವರು. ತುಂಬಾ ಮೋಸ ಮಾಡ್ತಾರೆ. ಇವರು ಅವತ್ತು ಕೆಲಸ ಚೆನ್ನಾಗಿ ಮಾಡಿದಿದ್ರೆ ಇವತ್ತು ಈ ರೀತಿ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರಲಿಲ್ಲ. ರಸ್ತೆನಲ್ಲಿ ಮನೆ ಮುಂದಿನಲ್ಲಿ ಈ ರೀತಿ ಎಲ್ಲ ಗುಂಡಿ ಮಾಡುವಂಥವ್ರು ಅಲ್ಲಿ ಓಡಾಡೋ ಗಾಡಿಗಳ ವೆಯ್ಟನ್ನು ಗಮನದಲ್ಲಿ ಇಟ್ಕೊಂಡೇ ಮಾಡಿರ್ತಾರೆ. ನೀಟಾಗಿ ಅವತ್ತು ಕಾಂಕ್ರೀಟ್ ಹಾಕಿ ಎಲ್ಲ ಅವರು ಕವರ್ ಮಾಡಿದಿದ್ರೆ ಇವತ್ತು ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ನಾನು ಅವ್ರಿಗೆ ಅದನ್ನೇ ಹೇಳಿದೆ, ಮೇಲೆ ಹಾಕಿರೋ ಒಂದು ರಿಂಗು ಕೂಡ ಪುಡಿ ಪುಡಿಯಾಗಿದೆ. ಆ ಯಪ್ಪನೂ ಕೂಡ ಹಾಗೆ ಹೇಳ್ತಾರೆ, ಏನೂ ಆಗಲ್ಲ, ಇದನ್ನೆಲ್ಲ ನಾನು ಅಡ್ಜಸ್ಟ್ ಮಾಡ್ತೀನಿ ಬಿಡಿ ಅಂತ. ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು. ನೀವು ಏನು ಅಡ್ಜಸ್ಟ್ ಮಾಡಬೇಡಿ, ನಾವು ಹೇಳ್ದಂಗೆ ಕರೆಕ್ಟಾಗಿ ಕೆಲಸ ಮಾಡಿ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನಾನು ನನ್ನ ತಮ್ಮ ಇಬ್ಬರು ಕರೆಕ್ಟಾಗಿ ಕೆಲಸ ಮಾಡಿಸಿದ್ವಿ. ನೀವು ಅವತ್ತು ಸರಿಯಾಗಿ ಕೆಲಸ ಮಾಡಿದರೆ ಇವತ್ತು ಈ ಥರ ತೊಂದರೆ ಆಗ್ತಾ ಇರಲಿಲ್ಲ. ದುಡ್ಡು ಕೇಳಿದಷ್ಟು ನಾವು ದುಡ್ಡು ಕೊಡ್ತೀವಿ, ಹಾಗೆ ನೀವು ಕೆಲಸ ಮಾಡಬೇಕು ತಾನೇ ಅಂತ ಹೇಳಿ ಚೆನ್ನಾಗಿ ಬೈದು ಕೆಲಸ ಮಾಡಿಸಿದ್ವಿ. ಈಗ ನೋಡಿ ನಮ್ಮ ಮನೆ ಮುಂದೆ ಯಾವ ಥರ ಇದೆ ಅಂತ. ಇನ್ನು ಇದನ್ನು ಸ್ವಲ್ಪ ಸರಿ ಮಾಡಿಸ್ಬೇಕು. ವಿಪರೀತ ಮಳೆ ಇರೋದ್ರಿಂದ ಇನ್ನು ಈ ಕೆಲಸಗಳೆಲ್ಲ ಹಾಗೆ ಇದೆ. ಈಗ ಸದ್ಯಕ್ಕೆ ಈ ಥರ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಮುಂದೆ ಅದು ಕಾಂಕ್ರೀಟ್ದೆಲ್ಲ ಒಡೆದೋಗ್ಬಿಟ್ಟಿದೆ, ಅದನ್ನು ಸರಿ ಮಾಡಿಸ್ಬೇಕು. ಅಲ್ಲದೆ ಈ ಮೋರಿಗಳು ಕೂಡ ಅಷ್ಟೇ 8,000 ಖರ್ಚಾಯಿತು ಇದನ್ನು ರೆಡಿ ಮಾಡಿಸೋದಕ್ಕೆ. ಅಂದರೆ ನಾವು ಮನೆ ಕಟ್ಟೋಕ್ಕೆ ಶುರು ಮಾಡಿದ್ಮೇಲೆ ಅಲ್ಲಿ ಮಣ್ಣೆಲ್ಲ ಬಿದ್ದು ಮೋರಿಗಳೆಲ್ಲ ಬ್ಲಾಕ್ ಆಗಿದೆ, ನೀವು ರೆಡಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಸರಿ ಆಯಿತು, ಅಕ್ಕಪಕ್ಕದವ್ರನ್ನ ನಿಷ್ಠೂರ ಮಾಡ್ಕೋಬಾರ್ದು ಅಂತ ಹೇಳಿ ಒಂದು ಸಲ JCBನ ಕರೆಸಿ ರೆಡಿ ಮಾಡಿಸಿದ್ವಿ. ಮತ್ತೆ ಇನ್ನೊಂದು ಸಲ ಈ ಸಂದಿಗಳಲ್ಲಿ ಕಲ್ಲು ಕೆಳಗಡೆ ಎಲ್ಲ ಮಣ್ಣು ಸಿಕ್ಕಾಕೊಂಡಿರುತ್ತೆ, ಅಲ್ಲಿ JCB ಅಂದರೆ ಮಿಷಿನ್ ಹೋಗಿ ರೆಡಿ ಕ್ಲೀನ್ ಮಾಡೋಕ್ಕಾಗಲ್ಲ, ಅದು ಮ್ಯಾನ್ಯುವಲ್ ಆಗೇ ಮಾಡಬೇಕು ಅಂತ ಹೇಳಿದ್ರು. ಅದು ಸಪ್ರೇಟಾಗಿ ಇನ್ನೊಂದು ದಿನ 3 ಜನ ಬಂದು ಅದನ್ನು ಪಾಪ ಕೈಯಲ್ಲೇ ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡಿದ್ರು. ಇಷ್ಟೆಲ್ಲ ರೆಡಿ ಮಾಡಿಸಿ ಮರುದಿನನೇ ಈ ಲಾರಿಯಿಂದ ಇಷ್ಟೆಲ್ಲ ಅವಾಂತರ ಆಯಿತು. ಕ್ಲೀನ್ ಮಾಡಿಸಿ ಕೂಡ ಏನೂ ಪ್ರಯೋಜನ ಇಲ್ದಾಗ ಆಯಿತು. ಈಗ ನೀವೇ ನೋಡಿ ಅಲ್ಲಿ ನೀರು ಹೇಗೆ ನಿಂತ್ಕೋತಾ ಇದೆ ಅಂತ. ತುಂಬಾ ಬೇಜಾರಾಗುತ್ತೆ. ಈ ಗಡಿಬಿಡಿ ಮಧ್ಯೆ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ತುಂಬ ಬೇಜಾರಿದ್ದಿದ್ರಿಂದ ಆ ವಿಡಿಯೋಗಳನ್ನ ನಾನು ಶೇರ್ ಮಾಡೋದಕ್ಕಾಗಲಿಲ್ಲ. ನೀವಿಷ್ಟೆಲ್ಲ ಕೇಳ್ತಾ ಇದ್ದಿದ್ದಕ್ಕೆ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಏನಾಯಿತು ಅಂತ ಇಷ್ಟೆಲ್ಲ ಕೇಳ್ತಾ ಇದ್ದಿದ್ರಿಂದ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ನೀವು ಯಾರಾದರೂ ಈ ರೀತಿ ಪಿಟ್ಟು ಗುಂಡಿಗಳನ್ನ ಮಾಡಿಸ್ತೀರಾ ಅಂದರೆ ನೀವೇ ಮುಂದೆ ನಿಂತು ಕೆಲಸ ಮಾಡಿಸಿ. ಅವ್ರನ್ನ ನಂಬಿ ಮಾತ್ರ ಅವ್ರಿಗೆ ಜವಾಬ್ದಾರಿ ಕೊಡಬಾರ್ದು. ಮಾಡ್ತಾರೆ ಬಿಡು ಪರವಾಗಿಲ್ಲ ಅಂತ ಅಂದ್ಕೊಂಡ್ರೆ ಈ ರೀತಿ ಮೋಸ ಅಂತೂ ಆಗೇ ಆಗುತ್ತೆ. ಹೆಚ್ಚಿಗೆ ತೊಂದರೆ ಏನೂ ಆಗದೇ ಇದ್ದರೂ ಮನಸ್ಸಿಗೆ ಬೇಜಾರಂತೂ ಆಯಿತು. ಒಂದು ತಿಂಗಳು ಆಗಿಲ್ಲ ಹೊಸ ಮನೆ, ಆಗಲೇ ಈ ಥರ ಎಲ್ಲ ಆಯ್ತಲ್ಲ ಅಂತ ಒಂದೊಂದು ಸಲ ಅನಿಸುತ್ತೆ. ಏನೋ ಒಂದು ದೃಷ್ಟಿ ಪರಿಹಾರ ಆಗಿರ್ಬೋದು, ಆಗೋದೆಲ್ಲ ಒಳ್ಳೇದಕ್ಕೆ ಅನಿಸುತ್ತೆ. ಇನ್ನು ನಾವು ಊರಿಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಫಂಕ್ಷನ್ ಎಲ್ಲ ಏನಿತ್ತು, ಯಾಕೆ ಹೋಗಿದ್ವಿ, ಆ ವಿಡಿಯೋ ಎಲ್ಲ ಖಂಡಿತ ಶೇರ್ ಮಾಡ್ತೀನಿ. ನಿಮಗೆಲ್ಲ ಅಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?